ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನಮ್ಮ ಸ್ಯಾರೀಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತಂದರೆ, ನಾನು ನಿಮ್ಮನ್ನು ಜಾಸ್ತಿ ಕಾಯಿಸೋದಿಲ್ಲ, ಫಸ್ಟ್ ಕಲೆಕ್ಷನ್ಸ್ ತೋರಿಸ್ಕೊಡ್ತೀನಿ, ಆಮೇಲೆ ನಾನು ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ಏನಂತ ಅಂದರೆ, ಆ್ಯಕ್ಚುಲಿ ಇವತ್ತು ನಾವು ನಿಮಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂಥ ಡೋಲಾ ಸಿಲ್ಕ್ ಸ್ಯಾರೀಸ್ನ ತೋರಿಸ್ತಾ ಇದ್ದೀವಿ. ತುಂಬ ಅಂದರೆ ತುಂಬಾ ಕಂಫರ್ಟಬಲ್, ತುಂಬಾ ಚೆನ್ನಾಗಿದೆ. ಮತ್ತು ಫ್ಯಾಬ್ರಿಕ್ಕು ಅಷ್ಟೇ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಮತ್ತು ಈ ಸ್ಯಾರಿಯಲ್ಲಿ ಬೆಂಟೆಕ್ಸ್ ಬಾರ್ಡರ್ ಕೂಡ ಬಂದಿದೆ. ಈ ಸ್ಯಾರಿಯಲ್ಲಿ ತುಂಬಾ ಸ್ಪೆಷಾಲಿಟೀಸ್ ಇದೆ. ಸೊ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಯಾಕಂತ ಅಂದರೆ ಈ ಕಲರ್ಸು ಅಷ್ಟೇ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನೀವು ಸ್ಕಿಪ್ ಮಾಡಿದ್ರೆ ಎಲ್ಲ ಡೀಟೇಲ್ ಇನ್ಫಾರ್ಮೇಷನ್ ನೋಡೋದಕ್ಕೆ ಆಗೋದಿಲ್ಲ, ತಿಳ್ಕೊಳ್ಳೋದಕ್ಕೆ. ಸೊ ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕನೂ ನೋಡಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಆ್ಯಕ್ಚುಲಿ ಬ್ಲ್ಯಾಕ್ ಕಲರಲ್ಲಿದೆ ನೋಡಿ. ಬ್ಲ್ಯಾಕ್ ಕಲರಲ್ಲಿ ಸ್ಯಾರಿ ಇದೆ. ಬ್ಲ್ಯಾಕ್ ಕಲರ್ ಸ್ಯಾರಿಗೆ ನೋಡಿ ಈ ಥರ ಆಫ್ ವೈಟು ಮತ್ತು ಮೆರೂನ್ ಕಾಂಬಿನೇಷನಲ್ಲಿ ಈ ಥರ ಡಿಸೈನ್ಸ್ ಬಂದಿದೆ. ಕಲಂಕಾರಿ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ. ಇನ್ನು ಈ ಸ್ಯಾರಿಗೆ ಬಾರ್ಡರ್ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡಿ. ಈ ಥರ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ, ತುಂಬಾ ಆಸಮ್ ಆಗಿದೆ. ಈಗ ಬೆಂಟೆಕ್ಸ್ ಬಾರ್ಡರು ಎಷ್ಟು ಟ್ರೆಂಡಿಂಗ್ ಅಂತ ನಿಮಗೆ ಗೊತ್ತಲ್ವಾ, ತುಂಬಾ ಚೆನ್ನಾಗಿದೆ ಈ ಸ್ಯಾರಿ ಅಂತೂ. ನೋಡಿ, ವೇರ್ ಮಾಡಿದ್ರೆ ಅಂತೂ ತುಂಬಾ ಒಂದು ಯುನೀಕ್ ಆಗಿ ಕಾಣಿಸುತ್ತೆ ಈ ಸ್ಯಾರಿ ಅಂತೂ. ತುಂಬಾ ಅಂದ್ರೆ ತುಂಬಾನೇ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಈ ಸ್ಯಾರಿಗೆ ನೋಡಿ ಈ ತರ ಪಲ್ಲು ಬರುತ್ತೆ. ನೋಡಿ ಪಲ್ಲು ನೋಡಿ ಈ ತರ ಕಲಂಕಾರಿ ಡಿಸೈನ್ ಅಲ್ಲಿ ಪಲ್ಲು ಬರುತ್ತೆ. ಮತ್ತೆ ಬ್ಲೌಸು ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಬ್ಲೌಸ್ ಬರುತ್ತೆ. ನೋಡಿ ಈ ತರ ಬ್ಲ್ಯಾಕ್ ಕಲರ್ ಅಲ್ಲಿ ಪ್ಲೈನ್ ಬಂದು ಝರಿ ಬಾರ್ಡರ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಈ ಸ್ಯಾರಿ ಕ್ವಾಲಿಟಿ ಅಂತ ನಾನು ಮತ್ತೆ ಹೇಳ್ತಾ ಇದ್ದೀನಿ, ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಮತ್ತೆ ಈ ಸ್ಯಾರಿ ಪ್ರೈಸ್ನ ನಾನು ಫಸ್ಟೇನೆ ಹೇಳ್ಬಿಡ್ತೀನಿ, ಯಾಕಂದರೆ ತುಂಬಾನೇ ಅಂದರೆ ತುಂಬ ರೀಸನಬಲ್ ಇದೆ. ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಓನ್ಲಿ 899 ರುಪೀಸ್ ಮಾತ್ರ. ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇನ್ನು ಶಿಪ್ಪಿಂಗ್ ಚಾರ್ಜಸ್ ನ ಬಗ್ಗೆ ನಾನು ಲಾಸ್ಟಲ್ಲಿ ಹೇಳ್ತೀನಿ, ಎಷ್ಟೆಷ್ಟು ಇರುತ್ತೆ ಪ್ರೈಸು ಅಂತ. ಯಾವ್ಯಾವ ಇವಾಗ ವಿತಿನ್ ಕರ್ನಾಟಕ ಎಷ್ಟು, ಬ್ಯಾಂಗ್ಳೂರ್ ಎಷ್ಟು, ಈ ಚಾರ್ಜಸ್ನೆಲ್ಲ ಲಾಸ್ಟಲ್ಲಿ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಇದು ಒಂಥರ ಪೀಕಾಕ್ ಬ್ಲೂ ಕಲರ್ ಅಲ್ಲಿ ಇದೆ ನೋಡಿ. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ ನೋಡಿ. ಈ ಸ್ಯಾರಿ ಈಗ ನಾನು ವೇರ್ ಮಾಡಿರೋ ಸ್ಯಾರಿ ಯಾವ ಥರ ಇದೆಯೋ ಅದೇ ಥರ ಸೇಮ್ ಡಿಟ್ಟೋ, ಏನು ಚೇಂಜಸ್ ಇಲ್ಲ, ಸೇಮ್ ಅದೇ ರೀತಿ ಇದೆ. ಮತ್ತು ಫ್ಯಾಬ್ರಿಕ್ ಅಂತೂ ಈ ಡೋಲಾ ಸಿಲ್ಕಲ್ಲಿ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ನಾರ್ಮಲ್ ಕ್ವಾಲಿಟಿ ಅಂತೂ ಅಲ್ವೇ ಅಲ್ಲ, ಕ್ವಾಲಿಟಿಯಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ, ತುಂಬಾನೇ ಸಾಫ್ಟ್ ಇದೆ. ಡೋಲಾ ಸಿಲ್ಕಲ್ಲಿ ಪ್ರೀಮಿಯಂ ಕ್ವಾಲಿಟಿ ಆಗಿರುವಂಥ ಬೆಂಟೆಕ್ಸ್ ಬಾರ್ಡರ್ ಇರುವಂಥ ಮತ್ತು ಕಲಂಕಾರಿ ಡಿಸೈನ್ಸಲ್ಲಿ ಇರುವಂಥ SAREES ಅಂತಲೇ ಹೇಳ್ಬೋದು. ತುಂಬಾ ಸ್ಪೆಷಾಲಿಟಿ ಇದೆ ಈ ಸ್ಯಾರೀಸಲ್ಲಂತೂ. ತುಂಬ ಅಂದರೆ ತುಂಬ ಸೂಪರ್ ಆಗಿದೆ. ಯಾವುದೇ ಕಾರಣಕ್ಕೂ ಕಲೆಕ್ಷನ್ಸ್ನೆಲ್ಲ ಮಿಸ್ ಮಾಡ್ಕೋಬೇಡಿ. ಇನ್ನು ಈ ಸ್ಯಾರಿಗೆ ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತು ಈ ಸ್ಯಾರಿಯಲ್ಲಿ ಆ್ಯಕ್ಚುಲಿ ಇದು ಸೆಲ್ಫ್ ಕಲರಲ್ಲಿದೆ, ಈ ಸೆಲ್ಫ್ ಕಲರೇ ಇದೆ. ಆ್ಯಕ್ಚುಲಿ ನಾನು ವೇರ್ ಮಾಡಿರೋ ಸ್ಯಾರಿನೂ ಅಷ್ಟೇ ಸೆಲ್ಫ್ ಕಲರೇ ಇದೆ. ಈಗ ನೋಡಿ, ಬಾರ್ಡರ್ ಯಾವ ಕಲರ್ ಇದೆಯೋ ಅದೇ ಕಲರಲ್ಲೇ ಬ್ಲೌಸ್ ಬಂದು ಜರಿ ಬಾರ್ಡರ್ ಬರುತ್ತೆ. ಪ್ಲೈನ್ ಬ್ಲೌಸ್ ಬಂದು ಜರಿ ಬಾರ್ಡರ್ ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ಪಿಂಕ್ ಕಲರ್ ಅಲ್ಲಿ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಅಂತ ಹೇಳ್ಬೋದು. ಆಕ್ಚುಲಿ ಈಗ ಟ್ರೆಂಡಿಂಗ್ ಅಲ್ಲಿ ಯಾವ್ಯಾವ ಕಲರ್ಸ್ ನಡೀತಿದೆ ಆ ಕಲರ್ಸ್ ನಾವು ತರಿಸಿರೋದು. ತುಂಬಾನೇ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಈ SAREES ಅಂತೂ ಮಿಸ್ ಮಾಡಬೇಡಿ. ಯಾಕಂದ್ರೆ ಈ ಸ್ಯಾರಿ ವಾಷಬಲ್ ಕೂಡ ಆಗಿರುತ್ತೆ. ನೀವು ಆರಾಮ್ಸೆ ಈಗ ಟೀಚರ್ಸ್ ಎಲ್ಲ ಆರಾಮ್ಸೆ ವೇರ್ ಮಾಡ್ಬೋದು. ಡೈಲಿ ವೇರ್ ಮಾಡ್ತೀರಾ ಅಲ್ವಾ, ಮತ್ತೆ ಆಫೀಸ್ ವರ್ಕ್ಸ್ಗೆಲ್ಲ ಹೋಗ್ತೀರಲ್ಲ, ಅಫಿಷಿಯಲ್ ಲುಕ್ಗೂ ಚೆನ್ನಾಗಿರುತ್ತೆ, ಮತ್ತೆ ಸಿಂಪಲ್ ಫಂಕ್ಷನ್ಗೂ ಚೆನ್ನಾಗಿರುತ್ತೆ. ಈ ಸ್ಯಾರಿ ಅಂತೂ ನೋಡೋದಕ್ಕೆ ಒಂಥರ ಅಟ್ರಾಕ್ಟಿವ್ ಆಗಿ ಹೊಸ ಮಾಡೆಲ್ ತರನೇ ಕಾಣಿಸುತ್ತೆ. ತುಂಬಾನೇ ಚೆನ್ನಾಗಿದೆ. ಮತ್ತೆ ಈ ಸ್ಯಾರಿಯಲ್ಲಿ ನಾನು ಹೇಳಿರೋ ಹಾಗೆ ಬೆಂಟೆಕ್ಸ್ ಬಾರ್ಡರೇ ಬಂದಿದೆ. ಮತ್ತೆ ಈ ಸ್ಯಾರಿಯಲ್ಲಿ ಬ್ಲೌಸು ನೋಡಿ, ಬೆಂಟೆಕ್ಸ್ ಬಾರ್ಡರಲ್ಲಿ ಯಾವ ಕಲರ್ ಇದೆಯೋ ಅದೇ ಕಲರು ಪ್ಲೈನ್ ಫ್ಯಾಬ್ರಿಕ್ ಬಂದು ಜರಿ ಬಾರ್ಡರ್ ಬರುತ್ತೆ. ಇನ್ನು ಈ ಸ್ಯಾರಿಯಲ್ಲಿ ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ತೋರಿಸಿದ್ನಲ್ಲ ಅದೇ ರೀತಿ ಪಲ್ಲು ಬಂದಿದೆ. ನಾನು ವೇರ್ ಮಾಡಿರೋ ಸ್ಯಾರಿ ಯಾವ ರೀತಿ ಇದೆಯೋ ಅದೇ ರೀತಿ ಸೇಮ್ ಡಿಟ್ಟೋ ಅದೇ ರೀತಿನೇ ಇದೆ. ಮತ್ತೆ ಕಲರ್ಸ್ ಮಾತ್ರ ಚೇಂಜಸ್ ಇದೆ, ಯಾವುದೇ ರೀತಿ ಬೇರೆ ಏನು ಚೇಂಜಸ್ ಇಲ್ಲ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, very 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 beautiful lavender colour. ಎಷ್ಟು ಸೂಪರ್ ಆಗಿದೆ ಅಲ್ಲ, ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಸ್ಯಾರಿನೂ ಅಷ್ಟೇ ಸೇಮ್ ನೋಡಿ, ಇದೇ ರೀತಿ ಕಲಂಕಾರಿ ಡಿಸೈನ್ಸ್ ಅಲ್ಲೇ ಬಂದಿದೆ. ತುಂಬಾನೇ ಚೆನ್ನಾಗಿದೆ ಸ್ಯಾರಿ ಅಂತೂ. ನೋಡಿ ಈ ತರ ಈ ಸ್ಯಾರಿಗೆ ನೋಡಿ ಈ ತರ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ. ಬೆಂಟೆಕ್ಸ್ ಬಾರ್ಡರ್ ಬಂದು ನೋಡಿ ಈ ಸ್ಯಾರಿಗೆ ಬ್ಲೌಸು ಈ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಯಾವ ಕಲರ್ ಇರುತ್ತೋ ಅದೇ ಕಲರೇ ಪ್ಲೈನ್ ಫ್ಯಾಬ್ರಿಕ್ ಬಂದು ಜರಿ ಬಾರ್ಡರ್ ಬರುತ್ತೆ. ಫ್ಯಾಬ್ರಿಕ್ ಬಗ್ಗೆ ಅಂತೂ ಯಾವುದೇ ರೀತಿ ನಿಮಗೆ ಡೌಟೇ ಬೇಡ. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಇದೆ, ಮತ್ತೆ ತುಂಬಾನೇ ಸಾಫ್ಟ್ ಇದೆ, ಮತ್ತೆ ವಾಷಬಲ್ ಕೂಡ ಇದೆ. ಇನ್ನು ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಅದೇ ರೀತಿ ಪಲ್ಲು ಮತ್ತೆ ಬ್ಲೌಸ್ ಬಗ್ಗೆ ನಾನು ಹೇಳಿದ್ನಲ್ಲ, ಸೇಮ್ ಅದೇ ರೀತಿ ಬ್ಲೌಸ್ ಬಂದಿದೆ. ಇನ್ನು ಈ ಸ್ಯಾರಿಯಲ್ಲಿ ನನ್ನ ಕಲಂಕಾರಿ ಡಿಸೈನ್ಸೇ ಬಂದಿದೆ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಒಂದು ನ್ಯೂ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ನೀವು ವಾರ್ಡ್ರಾಪ್ಗೆಲ್ಲಿ ಇದು ಒಂದು ನ್ಯೂ ಕಲೆಕ್ಷನ್ಸ್ ಆಗುತ್ತೆ ನೀವು ಪರ್ಚೇಸ್ ಮಾಡಿದ್ರೆ. ಮತ್ತು ಪ್ರೈಸು ಅಷ್ಟೇ ನಾನು ಆಲ್ರೆಡಿ ಹೇಳಿದ್ದೀನಿ, ತುಂಬ ಅಂದರೆ ತುಂಬ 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 ರೀಸನಬಲ್ ಪ್ರೈಸ್ ಇದೆ. ಜಸ್ಟ್ 899 ರುಪೀಸ್ ಮಾತ್ರ, ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೀವೇನಾದರೂ ಇಷ್ಟ ಆದರೆ ಮಾತ್ರ ನಿಮಗೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಯಾಕಂದರೆ ಲಿಮಿಟೆಡ್ ಸ್ಟಾಕ್ ಇದೆ. ಈ SAREES ಎಲ್ಲ ನೋಡಿ ಎಷ್ಟು ಫೀಚರ್ಸ್ ಇರೋ ಅಂಥ ಸ್ಯಾರಿ, ಮತ್ತು ವಾಷಬಲ್ ಕೂಡ ಇದೆ.
ಇಷ್ಟೆಲ್ಲ ಫೀಚರ್ಸ್ ಇರುವಂಥ ಸ್ಯಾರಿ ನಿಮಗೆ ಜಸ್ಟ್ 899 ರುಪೀಸ್ಗೆ ಸಿಗ್ತಾ ಇದೆ. ಅದು ಇಷ್ಟ ಆದರೆ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಕೊರಿಯರ್ ಚಾರ್ಜಸ್ ನಾನು ಆಲ್ರೆಡಿ ಹೇಳಿದ್ನಲ್ಲ, ವಿತಿನ್ Bengaluru ಆದರೆ 50 ರುಪೀಸ್ ಆಗುತ್ತೆ, ಆಲ್ ಓವರ್ ಕರ್ನಾಟಕ ಆದರೆ 70 ರುಪೀಸ್ ಆಗುತ್ತೆ. ಇನ್ನು ಅದರ್ ಸ್ಟೇಟ್ಸ್ ಇದ್ದರೆ ಬೇರೆ ಚಾರ್ಜಸ್ ಇರುತ್ತೆ. ನೀವು ಅದರ್ ಸ್ಟೇಟ್ಸಿಂದ ನನಗೆ ಕಾಲ್ಸ್ ಏನಾದರೂ ಬಂದರೆ ನಾನು ನಿಮಗೆ ಹೇಳ್ತೀನಿ, ಅದರ್ ಸ್ಟೇಟ್ಸ್ಗೆ ಬೇರೆ ಚಾರ್ಜಸ್ ಇರುತ್ತೆ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ನೀವೆಲ್ಲ ಕೇಳ್ತಾ ಇರ್ತೀರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇದೆಯಾ ಅಂತ. ಸೊ ಅದಕ್ಕೆ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಹೇಳ್ತಾ ಬರ್ತೀನಿ. ಯಾಕಂದರೆ ಹೊಸೊಬ್ರು ನೋಡ್ತಾರಲ್ಲ ವಿಡಿಯೋ, ಅವರಿಗೆ ಗೊತ್ತಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಮತ್ತು ಕೊರಿಯರ್ ಬಂದ ತಕ್ಷಣ ಯಾವುದೇ ಕಾರಣಕ್ಕೂ ನೀವು ಓಪನಿಂಗ್ ವಿಡಿಯೋ ಮಾಡೋದನ್ನ ಮಿಸ್ ಮಾಡಬೇಡಿ. ಯಾಕಂದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ, ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಕಂಪಲ್ಸರಿ ಓಪನಿಂಗ್ ವಿಡಿಯೋನ ಮಾಡಿ. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಸ್ಸು ಇದೆ. ಸೊ ನೀವೆಲ್ಲ ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದ್ದೀರಾ, ಅದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇನ್ನು ಆ್ಯಕ್ಚುಲಿ ನೀವೆಲ್ಲ ಕಾಲ್ಸ್ ಮೆಸೇಜಸ್ ಎಲ್ಲ ಮಾಡ್ತಾ ಇದ್ದೀರಾ, ನಾವು ಕೂಡ ರಿಪ್ಲೈ ಮಾಡ್ತಾ ಇದ್ದೀವಿ. ಕೆಲವೊಂದು ಸರಿ ನಮ್ಮದು ಆಫ್ಲೈನಲ್ಲೂ ಸೇಲ್ಸ್ ನಡೀತಾ ಇರೋದ್ರಿಂದ ಕೆಲವೊಂದು ಸರಿ ಬ್ಯುಸಿ ಇದ್ದರೆ ಸ್ವಲ್ಪ ಡಿಲೇ ಆಗ್ಬೋದು ರಿಪ್ಲೈ ಮಾಡೋದಕ್ಕೆ. ಸೊ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಸೊ ನಾನು ಅದಕ್ಕೆ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ, ಇವ್ರು ಏನಪ್ಪ ರೆಸ್ಪಾನ್ಸೇ ಮಾಡ್ತಿಲ್ಲ ಅಂತ ಅನ್ಕೋಬೇಡಿ, ನಾವು ರಿಪ್ಲೈ ಮಾಡೇ ಮಾಡ್ತೀವಿ, ಸ್ವಲ್ಪ ಡಿಲೇ ಆಗ್ಬೋದು ಅಷ್ಟೇ ಅಂತ ಹೇಳ್ತಾ, ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ LIKE ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.